ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಭಾಗಧಾರಿಣಿ ಅಧೋ ಭಾಗಧಾರಿಣಿ ಎನ್ನುವ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ವಾಗ್ಭವ ಕೂಟೈಕವಾದ ಅಮ್ಮನವರ ಮುಖಪಂಕಜ, ಶಿರಸ್ಸಿನಿಂದ ಕಂಠದವರೆಗಿನ ಮಂತ್ರರೂಪ ಶರೀರವನ್ನು ವರ್ಣಿಸಿದರು ಆಚಾರ್ಯರು. ಕ ಎ ಇ ಲ ಹ್ರೀಂ ಎನ್ನುವ ಐದು ಅಕ್ಷರಗಳ ಮಂತ್ರ ವಾಗ್ಭವಕೂಟ. ತಮ್ಮ ಸೌಂದರ್ಯ ಲಹರಿಯಲ್ಲಿ ಎರಡು ಮೂರು ನಾಲ್ಕು ಅಧ್ಯಾಯಗಳಲ್ಲಿ ಐದನೇ ಅಧ್ಯಾಯದಿಂದ ಕಂಠದಿಂದ ಮಧ್ಯ ಸೊಂಟದವರೆಗಿನ ಕಟಿಪ್ರದೇಶದವರೆಗೂ ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿದರು. ಅದೇ ಕಾಮರಾಜಕೂಟ. ಹ ಸ ಕ ಹ ಲ ಗ್ರೀಂ ಎನ್ನುವ ಆರು ಅಕ್ಷರಗಳ ಮಂತ್ರ ರೂಪವೇ ಮಧ್ಯಕೂಟ. ಇನ್ನು ಈ ಆರನೆಯ ಅಧ್ಯಾಯದಲ್ಲಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋಭಾಗ ಅಧೋಭಾಗಧಾರಿಣಿ ಎನ್ನುವ ಶಕ್ತಿಕೂಟ ಸೊಂಟದಿಂದ ಕೆಳಗಿನ ಪಾದಗಳವರೆಗೂ ಇರುವ ಜಗನ್ಮಾತೆಯ ಸ ಕ ಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಸ್ವರೂಪವನ್ನು ದರ್ಶನ ಮಾಡಿಸುತ್ತಿದ್ದಾರೆ. ಜಗದ್ಗುರುಗಳು ನಮಗೆ ಮುಂದೆ ಮಾರ್ಗದರ್ಶನ ಮಾಡುತ್ತಾ ತಾನು ದರ್ಶಿಸಿ ಅನುಭವಾನುಭೂತಿಗಳ ಮೂಲಕ ತಾನು ಹೊಂದಿದ ಅಪರಿಮಿತ ಆನಂದವನ್ನು, ಶಾಂತಿಯನ್ನು ನಮ್ಮೆಲ್ಲರ ಮೇಲಿನ ಅಪಾರ ದಯೆಯಿಂದ, ಅಯಾಚಿತ ಕರುಣೆಯಿಂದ ನಮ್ಮೆಲ್ಲರಿಗೆ ದರ್ಶನ ಮಾಡಿಸುತ್ತಿದ್ದಾರೆ. ಇಂತಹ ಅವಕಾಶ ನಮಗೆ ಮತ್ತೆ ಮತ್ತೆ ದೊರಕುತ್ತದೆಯೇ? ಅದಕ್ಕೆ ಸದ್ಗುರುವಿನ ಹಿಂದೆ ನರಕಕ್ಕಾದರೂ ಸರಿಯೇ ನಡೆದು ಹೋಗಬೇಕು ಎನ್ನುತ್ತಾರೆ ಹಿರಿಯರು. ನರಕಕ್ಕೆ ತಕ್ಕೆ ಬ್ರಹ್ಮಾದಿ ದೇವತೆಗಳೂ ಕೂಡ ಅಪರೂಪ ಅಸಾಧ್ಯವಾದ ಆ ಜಗನ್ಮಾತೆಯ ದರ್ಶನ ಮಾಡಿಸುತ್ತೇನೆಂದು ಪರಮಗುರು ನಮ್ಮನ್ನು ತಮ್ಮ ಹಿಂದೆ ಇಟ್ಟುಕೊಂಡು ಶ್ಲೋಕ ರೂಪ ಮೆಟ್ಟಿಲುಗಳನ್ನು ಹತ್ತಿಸುತ್ತಿರುವಾಗ ಮೂರ್ಖರಾಗಿ ಹಿಂತಿರುಗಬಹುದೇ? ಆ ಪರಮ ಗುರುವಿನ ಕೃಪೆ ಒಂದು ಹನಿಯಷ್ಟು ನಮ್ಮ ಮೇಲೆ ಬಿದ್ದರೂ ಸಾಕು, ನಮ್ಮ ಜನ್ಮ ಜನ್ಮಾಂತರ ಪಾಪಗಳೆಲ್ಲ ಕಳೆದು ನಾವು ಒಳ್ಳೆಯ ಮುತ್ತುಗಳಂತಾಗಿ ಆ ತಾಯಿಯ ಕಂಠ ಪ್ರದೇಶದಲ್ಲಿ ಹಾರಗಳಾಗುತ್ತೇವೆ. ನರಕದಲ್ಲೂ ನಂದನ ವನವನ್ನು ಸೃಷ್ಟಿಸಿ ತೋರಿಸಬಲ್ಲ ಸಮರ್ಥ ಗುರುವು ಅವರು. ಅಂತಹವರು ಅಮ್ಮನವರ ಸೌಂದರ್ಯ ಲಹರಿಯಲ್ಲಿ ಮುಳುಗು ಹಾಕಿ, ಅಂದರೆ ತಾವು ಉದ್ಧಾರವಾಗಿ ಎಂದು, ನಮಗೂ ಉದ್ಧಾರವಾಗಿ ಎಂದು ಹೇಳುತ್ತಿರುವಾಗ ನಾವು ಆಲಸ್ಯ ಮಾಡಬೇಕೇಕೆ? ಸಕಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಶರೀರ ದರ್ಶನಕ್ಕೆ, ಶಕ್ತಿ ಮಾತೆಯ ವಿರಾಟ್ ರೂಪ ದರ್ಶನಕ್ಕೆ, ಜಗನ್ಮಾತೆಯ ಪಾದ ದರ್ಶನಕ್ಕೆ, ಸ್ಪರ್ಶನಕ್ಕೆ ಪರಮ ಗುರುವಿನ ಹಿಂದೆ ಹೋಗೋಣ. ಸೃಷ್ಟಿ ಶಕ್ತಿಗೆ ಪ್ರತಿಬಿಂಬ ಆ ಶಕ್ತಿಕೂಟವೇ ಅಮ್ಮನವರ ಸೊಂಟದಿಂದ ಪಾದಗಳವರೆಗೆ ಇರುವ ಶರೀರ. ಸೃಷ್ಟಿ ಶಕ್ತಿಗದು ಪ್ರತಿರೂಪ. ಮೂಲಾಧಾರದಲ್ಲಿನ ಕುಂಡಲಿನಿ ಶಕ್ತಿಗೆ ಇದು ಆವಾಸ ಸ್ಥಾನ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕವೆನ್ನುವ ಮೂರು ಚಕ್ರಗಳಿಗಿದು ಮೂಲ ಸ್ಥಾನ. ನಾಭಿ, ಉದರ, ಕಿಬ್ಬೊಟ್ಟೆ, ಗುದ ಪ್ರದೇಶ, ಜನನಾಂಗ, ಜಘನಗಳು, ಊರುಗಳು ಅಥವಾ ತೊಡೆಗಳು, ಜಾನುಗಳು, ಪಾದಗಳು, ಬೆರಳುಗಳು, ಉಗುರು, ಹೀಗೆ ಇದೆಲ್ಲ ಕ್ರಿಯಾಶಕ್ತಿಗೆ ಸ್ಥಾನಗಳು. ಸೃಷ್ಟಿಗೆ ಪ್ರತಿಸೃಷ್ಟಿ ಆಗುವುದರಲ್ಲಿ, ಸೃಷ್ಟಿಯಲ್ಲಿ ಸರ್ವ ಕಾರ್ಯಗಳು ಕೈಗಳಿಂದಲೇ ಆಗುವುದರಲ್ಲಿ ಸಹಕರಿಸುವ ಪ್ರಧಾನ ಪಾತ್ರವಿರುವ ಭಾಗಗಳಿವು. ಅದಕ್ಕೆ ಅಮ್ಮನವರ ನಿತಂಬ ವೈಭವವನ್ನು ಎಂಬತ್ತೊಂದನೆಯ ಶ್ಲೋಕದಲ್ಲಿ ಶ ಆದಿಶಂಕರರು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಶ್ಲೋಕ ಎಂಬತ್ತೆಂಟು, ಜಗನ್ಮಾತೆಯ ಪಾದಗಳ ವೈಭವ ಅಥವಾ ಪಾದಾಗ್ರ ಅಥವಾ ಪಾದದ ಮೇಲ್ಭಾಗ, ಅವುಗಳ ವೈಭವ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಪದಂತೆ ಕೀರ್ತೀನಾಂ ಪ್ರಪದಮಪದಂ ದೇವಿ ವಿಪದಾಂ ಕಥಂ ನೀತಂ ಸದ್ಭಿಃ ಕಠಿಣಕಮಠೀ ಕರ್ಪರತುಲಾಂ ಕಥಂ ವಾ ಪಾಣಿಭ್ಯಾಂ ಉಭಯಮನಕಾಲೇ ಪುರಭಿದ ಯದಾದಾಯ ನ್ಯಸ್ತಂ ದೃಶದಿ ದಯಮಾನೇನ ಮನಸಾ.
ಅರ್ಥ: ಹೇ ಭಗವತಿ ಜಗನ್ಮಾತಾ, ಸರ್ವಕೀರ್ತಿಗಳಿಗೆ ಕಾರಣವಾಗಿರುವ ಭಕ್ತರ ಸರ್ವ ಆಪದಗಳನ್ನು ನಾಶ ಮಾಡುವಂತಹ ನಿನ್ನ ಪಾದಾಗ್ರಗಳನ್ನು ಸತ್ಕವಿಗಳು ಅತಿ ಕಠಿಣವಾದ ಆಮೆಯ ಚಿಪ್ಪಿಗೆ ಹೋಲಿಸಿದ್ದಾರೆ. ಇದು ಸಮಂಜಸವೇ? ಶಿವ ನಿಮ್ಮ ವಿವಾಹ ಸಮಯದಲ್ಲಿ ದಯಾ ಮಾನಸ ದಯಾಮಾನ ಮಾನಸನಾಗಿ ತನ್ನ ಕೈಯಲ್ಲಿ ನಿನ್ನ ಪಾದಾಗ್ರಗಳನ್ನು ತೆಗೆದುಕೊಂಡು ಹೇಗೆ ಒರಳು ಕಲ್ಲಿನ ಮೇಲೆ ಇಟ್ಟನೋ? ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಪಾದಾಗ್ರಗಳನ್ನು ಕಠಿಣವಾದ ಆಮೆಯ ಚಿಪ್ಪಿಗೆ ಹೋಲಿಸುವುದನ್ನು ಇಷ್ಟಪಡಲಿಲ್ಲ. ಹಿಂದಿ ಭಾಷೆಯಲ್ಲಿ, ಹಳೆಯ ಭಾಷೆ, ಗೋಸ್ವಾಮಿ ತುಳಸೀದಾಸರು ರಚಿಸಿದ ತುಳಸಿ ರಾಮಾಯಣ ಅತ್ಯಂತ ಪ್ರಸಿದ್ಧವಾದುದು. ಅದರಲ್ಲಿನ ಪ್ರತಿಯೊಂದು ದೋಹವೂ ಒಂದು ರಸಗಳಿಗೆ, ಒಂದು ಭಕ್ತಿ ಮಧುಜರಿ. ತುಳಸಿದಾಸರಿಗೆ ಸೀತಾರಾಮರ ಲೀಲೆಯಲ್ಲಿ ಅಪರಿಮಿತ ಭಕ್ತಿ. ಎಲ್ಲಿ ಯಾವ ಸಂದರ್ಭ ಬಂದರೂ ಅಲ್ಲಿ ಅವರನ್ನು ಬೇರೆ ಬೇರೆಯಾಗಿಯೂ ಕೂಡಿಯೂ ದೋಹದ ಮೇಲೆ ದೋಹದ ದೋಹಗಳನ್ನು ಕಟ್ಟಿ ಹೊಗಳಿದರು.
ಭಕ್ತಿ ತತ್ಪರತೆಯಿಂದ ಆ ಅಮೃತ ಝರಿಯಲ್ಲಿ ಈಜಾಡಿದರು. ಆತನಿಗೆ ಸೀತಾದೇವಿಯನ್ನು ರಾವಣಾಸುರ ಅಪಹರಿಸುವುದು ಸುತರಾಮ್ ಇಷ್ಟವಿಲ್ಲ. ಆದರೆ ರಾಮಾಯಣ ಕಥೆ, ರಾವಣಾಸುರ ವಧೆ ಈ ಘಟ್ಟದ ಮೇಲೆ ಆಧಾರಪಟ್ಟಿದೆ. ತಾನು ಬರೆಯುತ್ತಿರುವುದು ರಾಮಾಯಣ, ಸೀತಾಪಹರಣವಿಲ್ಲದೆ ಕಥೆ ಮುಂದುವರಿಯುವುದೇ ಇಲ್ಲ. ವಾಲ್ಮೀಕಿ ರಾಮಾಯಣದಲ್ಲಿ ರಾವಣಾಸುರ ಕಪಟ ಮುನಿವೇಷದಲ್ಲಿ ಬಂದು ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಾನೆ. ಜಟಾಯು ಅಡ್ಡಬಿದ್ದು ರಾವಣಾಸುರನ ರಥವನ್ನು ಭಗ್ನ ಮಾಡುತ್ತಾನೆ. ರಾವಣನ ಮೈಯೆಲ್ಲ ಚೂಪಾದ ತನ್ನ ಉಗುರುಗಳಿಂದ ಗೀರಿ ಹಾಕುತ್ತಾನೆ. ಸೀತಾದೇವಿ ಭಯಭ್ರಾಂತಳಾಗಿ ಅಡವಿಯಲ್ಲಿನ ಮರಗಳ ಕಡೆಗೆ ಓಡುತ್ತಾಳೆ. ಜಟಾಯುವನ್ನು ಸಾಯಿಸಿದ ರಾವಣಾಸುರ ಆಕೆಯನ್ನು ಜುಟ್ಟು ಹಿಡಿದು ಎಳೆದು ತನ್ನ ಎರಡು ಕೈಗಳಲ್ಲಿ ಎತ್ತಿಕೊಂಡು ಆಕೆಯ ಕಾಲುಗಳ ಕೆಳಗೂ ಕತ್ತಿನ ಕೆಳಗೂ ಕೈ ಹಾಕಿ ಕಂಕುಳಲ್ಲಿ ಸಿಕ್ಕಿಸಿಕೊಂಡು ಗಗನ ಮಾರ್ಗದಲ್ಲಿ ಗ ಲಂಕೆಯ ಕಡೆ ಹೊರಡುತ್ತಾನೆ. ಇದು ವಾಲ್ಮೀಕಿ ರಾಮಾಯಣದಲ್ಲಿನ ವರ್ಣನೆ. ಆದರೆ ತುಳಸಿದಾಸರಿಗೆ ಇದು ಎಷ್ಟು ಮಾತ್ರವೂ ಹಿಡಿಸಲಿಲ್ಲ. ಶ್ರೀವಿದ್ಯಾಸ್ವರೂಪಿಣಿಯಾದ ಸೀತಾದೇವಿಯನ್ನು ಒಬ್ಬ ಕಾಮಾತುರ ರಾಕ್ಷಸಾಧವನಾದ ರಾವಣ ಮುಟ್ಟುವುದೇ ಸಾಧ್ಯವಿಲ್ಲ. ಆತ ತೀವ್ರವಾಗಿ ಆಲೋಚಿಸಿದರು. ಒಂದು ಘಟ್ಟವನ್ನು ಸೃಷ್ಟಿಸಿದರು. ಅರಣ್ಯದಲ್ಲಿ ಮಾರೀಚ ಪ್ರವೇಶಿಸುವುದಕ್ಕೆ ಮುಂಚೆ, ಅಂದರೆ ಚಿನ್ನದ ಜಿಂಕೆಯಾಗಿ ಬರುವುದಕ್ಕೆ ಮುಂಚೆ, ಶ್ರೀರಾಮ ಸೀತೆಯೊಡನೆ ಹೇಳುತ್ತಾನೆ, ಸೀತಾ, ಇನ್ನು ಅರಣ್ಯದಲ್ಲಿ ರಾಕ್ಷಸರು ವಿಜೃಂಭಿಸುತ್ತಾರೆ, ಮಾಯೋಪಾಯಗಳನ್ನು ಮಾಡುತ್ತಾರೆ. ನೀನು ಈ ಆಶ್ರಮದಲ್ಲಿ ಇರುವುದು ಒಳ್ಳೆಯದಲ್ಲ. ನೀನು ಅಗ್ನಿದೇವನ ಹತ್ತಿರ ಮುಚ್ಚಿಟ್ಟುಕೊಂಡಿರು. ಮಾಯಾ ಸೀತೆಯನ್ನು ಆಶ್ರಮದಲ್ಲಿಡುತ್ತೇನೆ. ರಾವಣ ಅವಳೇ ನಿಜವಾದ ಸೀತೆ ಎಂದುಕೊಳ್ಳುತ್ತಾನೆ. ರಾವಣ ವಧಾನಂತರ ನಿನ್ನನ್ನು ಮತ್ತೆ ಕರೆದುಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಗಂಡನ ಮಾತಿಗೆ ಎದುರಾಡದ ಸೀತೆ ಅಂಗೀಕರಿಸುತ್ತಾಳೆ. ಈ ಯೋಜನೆಗೆ ಮಾಯಾ ಸೀತೆ ಆಶ್ರಮದೊಳಕ್ಕೆ, ನಿಜವಾದ ಸೀತೆ ಅಗ್ನಿಯ ಹತ್ತಿರ ಬದಲಾಗುತ್ತಾರೆ. ಹೀಗೆ ರಾವಣ ಅಪಹರಿಸಿದ್ದು ಮಾಯಾ ಸೀತೆಯನ್ನು ಎಂದು ತುಳಸಿದಾಸರು ತೃಪ್ತಿಯಾಗಿ ಉಸಿರಾಡುತ್ತಾರೆ. ಮಹಾರಾಮಭಕ್ತರಾದ ತುಳಸಿದಾಸ ಸೀತೆಯನ್ನು ಪರಪುರುಷ ಮುಟ್ಟುವುದನ್ನು ಮನಸ ವಾಚ ಕರ್ಮಣ ಸಹಿಸಲಾರದೆ ಹೋದರು. ವಾಲ್ಮೀಕಿ ರಾಮಾಯಣವೇ ಪ್ರಾಮಾಣಿಕವಾದರೆ ಹಾಗೆ ಆಗಬಹುದು. ಆದರೆ ತನ್ನ ಮನೋನೇತ್ರಗಳಲ್ಲಿ ಹೀಗೆ ದರ್ಶಿಸಿ ಬರೆದರು. ಉತ್ತರ ಭಾರತದಲ್ಲಿ ಹಿಂದೆ ಮೂವತ್ತು ವರ್ಷಗಳವರೆಗೂ ರೈಲು ರೈಲ್ವೆ ಸ್ಟೇಷನ್ಗಳಲ್ಲಿ ಮುದುಕರಾದ ಕೂಲಿಗಳು, ಭಿಕ್ಷೆಯವರು, ಸಾಧುಗಳು, ಪಂಡಿತರು, ಪಾಮರರು, ಹೆಂಗಸರೂ ಕೂಡ ತುಳಸಿದಾಸ ರಾಮಾಯಣವನ್ನು ತನ್ಮಯರಾಗಿ ಗಾನ ಮಾಡುವುದು ಕೇಳಬಹುದಾಗಿತ್ತು. ಆದರೆ ಇಂದಿನ ಫಾಸ್ಟ್ ಎಕ್ಸ್ಪ್ರೆಸ್ಗಳಲ್ಲಿ, ಕತ್ತಲು ಗುಹೆಯಂತಹ ಎ ಸಿ ಕಂಪಾರ್ಟ್ಮೆಂಟುಗಳಲ್ಲಿ ಆಚೆಯ ಪ್ರಪಂಚದ ಸಂಬಂಧವೇ ಇಲ್ಲದೆ ಪ್ರಯಾಣ ಮಾಡುವ ಇಂದಿನ ಪಂಡಿತ ಪಾಮರರೆಲ್ಲರಿಗೂ ತುಳಸಿ ರಾಮಾಯಣ ಗಾನವಿರಲಿ, ತುಳಸಿ ರಾಮಾಯಣದಲ್ಲಿನ ಭಕ್ತಿ ಪಾರವಶ್ಯತೆಯ ಊಹೆ ಕೂಡ ಇಲ್ಲ.
ಹಾಗೆಯೇ ಆದಿಶಂಕರರು ಅಮ್ಮನವರ ಪಾದಾಗ್ರಗಳನ್ನು ಕಠಿಣವಾದ ಆಮೆಯ ಚಿಪ್ಪಿಗೆ ಹೋಲಿಸುವುದನ್ನು ಅಂಗೀಕರಿಸದೆ ಬಾಧೆಪಟ್ಟರು. ಗೂಢಗುಲ್ಫ ಕೂರ್ಮಪೃಷ್ಠ ಜಯಿಷ್ಣು ಪ್ರಪದಾನ್ವಿತ ಎಂದು ಹೊಗಳಿದರು ವಾಗ್ದೇವತೆಗಳು ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ಅಮ್ಮನವರ ಪಾದಾಗ್ರಗಳನ್ನು. ಆಮೆಯ ಚಿಪ್ಪನ್ನು, ಅಂದರೆ ಕಾಠಿಣ್ಯದಲ್ಲಿ ಆಮೆಯ ಚಿಪ್ಪನ್ನೂ ಜಯಿಸುವ ಪಾದಾಗ್ರಗಳು ಇರುವಂತಹ ತಾಯಿ ಎಂದು ಸ್ತೋತ್ರ ಮಾಡಿದರು ವಾಗ್ದೇವತೆಗಳು. ಆದರೆ ಆದಿಶಂಕರರು ನಿನ್ನ ಪಾದಗಳನ್ನು ತನ್ನ ಕೈಗಳಲ್ಲಿ ಹಿಡಿದು ನಿಮ್ಮ ವಿವಾಹ ಸಮಯದಲ್ಲಿ ಒರಳು ಕಲ್ಲಿನ ಮೇಲೆ ಹೇಗಿಟ್ಟ ಈಶ್ವರ ಎಂದು ಪ್ರಶ್ನಿಸಿದ್ದಾರೆ. ವಿವಾಹ ಸಮಯದಲ್ಲಿ ಬಹಳ ಕಡೆ ಈ ಒರಳು ಕಲ್ಲು ತುಳಿಯುವುದು ಒಂದು ಆಚಾರದ ಸಂಪ್ರದಾಯವಿದೆ. ಒರಳು ಕಲ್ಲು ಮರದಿಂದ ಮಾಡಿರುವುದು ಉಂಟು. ಚಟ್ನಿ ಮಾಡುವುದಕ್ಕೆ, ಅರಿಶಿನ ಮೊದಲಾದವನ್ನು ಕುಟ್ಟಿಕೊಳ್ಳುವುದಕ್ಕೆ, ರುಬ್ಬಿಕೊಳ್ಳಲು ಉಪಯೋಗಿಸುತ್ತಿದ್ದರು ನಮ್ಮ ಹಿಂದಿನವರು. ಈಗ ಮಿಕ್ಸಿ ಗ್ರೈಂಡರ್ಗಳು ಕೈಗೆಟುಕುವ ಬೆಲೆಗೆ ಸಿಗದಿರುವವರೆಗೂ, ಕಳೆದ ಹತ್ತು ವರ್ಷಗಳವರೆಗೂ ಎಲ್ಲರ ಮನೆಯಲ್ಲೂ ಈ ಒರಳುಕಲ್ಲು ತಪ್ಪದೇ ಇರುತ್ತಿತ್ತು. ಹಳ್ಳಿಗಳಲ್ಲಿ ಬಡವರು ಹತ್ತು ಮನೆಗಳಿಗೊಂದರಂತೆ ಎಲ್ಲರೂ ಸೇರಿ ಉಪಯೋಗಿಸಿಕೊಳ್ಳುತ್ತಿದ್ದರು. ವಿವಾಹ ಸಮಯದಲ್ಲಿ ವಧುವಿನ ಪಾದ ವರ ಹಿಡಿದುಕೊಂಡು ಆಕೆಯ ಕಾಲಿನ ಹೆಬ್ಬೆಟ್ಟನ್ನು ಕಲ್ಲಿನದೋ ಇಲ್ಲ ಮರದ್ದೋ ಒರಳು ಕಲ್ಲಿನ ಮೇಲಿಡುತ್ತಾ, ಈ ಕಲ್ಲಿನ ದೃಢತ್ವ ನಿನ್ನ ಪಾದಗಳಿಗೆ ಬರಲಿ, ನಿನ್ನ ಪಾದಗಳು ಸದೃಢವಾಗಿ ನನ್ನೊಡನೆ ಜೀವಿತಾಂತ ನನ್ನ ಸಹಚರಿಯಾಗಿ, ನನ್ನ ಸಹಧರ್ಮಿಣಿಯಾಗಿ ಕಷ್ಟ ಸುಖಗಳಲ್ಲಿ ಅನುಸರಿಸಲು ಜೊತೆ ನಡೆಯಲು ಸಿದ್ಧವಾಗಲಿ. ಸಂಸಾರ ಸಾಗರದಲ್ಲಿನ ಕಠಿಣ ಪರೀಕ್ಷೆಗಳು ಸುಲಭವಾಗಿ ಎದುರುಗೊಳ್ಳುವುದಕ್ಕೆ, ಅಂದರೆ ಎದುರಿಸುವುದಕ್ಕೆ ಸಿದ್ಧವಾಗಿ ನಿನ್ನ ಪಾದಗಳು ಮೃದುವಾಗಿ ಕಾಣಿಸುತ್ತಾ ಜೊತೆಯಲ್ಲಿಯೇ ಕಠಿಣವಾಗಿ ಶಕ್ತಿವಂತವಾಗಲಿ ಎಂದು ಪುರೋಹಿತ ಮಂತ್ರಗಳನ್ನು ಹೇಳುತ್ತಿರಲಾಗಿ ಆ ವರ ಭಾವಿಸುತ್ತಾನೆ. ಸ್ತ್ರೀಯರ ಪಾದಗಳು ಮೃದುವಾಗಿರುತ್ತವೆ, ಆದರೆ ಅವರು ಹೆಚ್ಚಾಗಿ ಅಡಿಗೆ ಮನೆಯಲ್ಲಿ ಕೆಲಸ ಮಾಡುವುದು, ಬಟ್ಟೆ ಒಗೆಯುವುದು ಮುಂತಾದವುಗಳಿಂದ ನೀರಿನಲ್ಲಿಯೇ ಇರಬೇಕಾಗುತ್ತದೆ. ಅವರ ಪಾದಗಳು ಬರಬರುತ್ತಾ ಆ ಕೆಲಸಗಳ ಒತ್ತಡಕ್ಕೆ ಗಟ್ಟಿಯಾಗಿ ಬಿಡುತ್ತವೆ. ಇದೇ ಕೂರ್ಮ ಪೃಷ್ಠದಂತೆ, ಎಂದರೆ ಆಮೆಯ ಚಿಪ್ಪಿನಂತೆ ನೀರಿನಲ್ಲಿ ನೆನೆಯದೆ ಅಂದವಾಗಿಯೂ ನೀರಿನಲ್ಲಿ ನೆನೆದರೂ ಪಾಚಿ ಕಟ್ಟದೆ ದೃಢವಾಗಿರುವುದು ಎಂದರೆ, ಆಮೆ ನೀರಿನಲ್ಲಿ ಈಜುತ್ತಾ ಏನಾದರೂ ಆತಂಕವಾದರೆ ಗಂಟೆಗಟ್ಟಲೆ ನೀರಿನಲ್ಲೇ ಎದ್ದು ಬಿಡುತ್ತದೆ. ಶರೀರವನ್ನೆಲ್ಲ ಚಿಪ್ಪಿನೊಳಕ್ಕೆ ಎಳೆದುಕೊಂಡು ಒಳಗೆ ಸೇರುತ್ತದೆ. ಆ ಚಿಪ್ಪು ದೃಢವಾಗಿ ಶತ್ರು ಭಯವನ್ನು ತಡೆಯಲು ಸಾಧ್ಯವಾಗುತ್ತದೆ.
ಜೀವನ, ಜೀವನ ಪರಿಸ್ಥಿತಿಗಳು, ಜೀವನದಲ್ಲಿ ದಿನನಿತ್ಯದ ಹೋರಾಟ, ಇವುಗಳಿಂದ ಸ್ತ್ರೀಯರ ಪಾದಗಳಿಗೆ ಅಂತಹ ಕಠಿಣತೆ ಬೇಡವೆಂದರೂ ಬರುತ್ತದೆ. ಈಶ್ವರ ಕೂಡ ಆಕೆಯ ಪಾದವನ್ನು ಒರಳು ಕಲ್ಲಿನ ಮೇಲಿಡುತ್ತಾ, ನನ್ನ ಹಿಂದೆ ಮಂಜು ಪರ್ವತದ ಮೇಲೆ ನಡೆಯಬೇಕು, ಭೋಗಭಾಗ್ಯಗಳಲ್ಲಿ ಬೆಳೆದವಳು ನೀನು, ಯಾವ ಭೋಗಗಳನ್ನು ಆಶಿಸದ ಜೀವನಕ್ಕೆ ಸಿದ್ಧವಾಗಬೇಕು. ಈ ನಿನ್ನ ಪಾದಗಳು ನನ್ನ ಜೀವನ ಸಹಚರಿಯಾಗಿ ಸರ್ವಲೋಕ ಪ್ರಾಣಿ ದುಷ್ಟ ಶಿಷ್ಟ ರಕ್ಷಣಾ ದುಷ್ಟ ಶಿಕ್ಷಕ ಎನ್ನುವ ಮಹತ್ತರ ಬಾಧ್ಯತೆಗಳಲ್ಲಿ ಕಠಿಣಾತಿ ಕಠಿಣವಾದ ಪರಿಸ್ಥಿತಿಗಳನ್ನು ಎದುರುಗೊಳ್ಳಲು ಸಿದ್ಧವಾಗಬೇಕು ಎನ್ನುವ ಸಂದೇಶ ಕೊಟ್ಟ. ಅದೇನು ಜಗನ್ಮಾತೆಗೆ ತಿಳಿಯದೆ ಕೋರಿ ಕೋರಿ ಯೋಗೇಶ್ವರನನ್ನು ಮದುವೆಯಾದ ಆಕೆಗೆ ಪಾತಿವೃತ್ಯವೇ ಯೋಗ, ಭಕ್ತಿ ಸಾನ್ನಿಧ್ಯವೇ ಮಹಾಯೋಗ. ಅದಕ್ಕೆ ಆ ಪಾದಾಗ್ರಗಳ ಮೇಲೆ ಶಿರಸ್ಸಿಟ್ಟು ನಮಸ್ಕರಿಸಿದ ಸ್ತ್ರೀಯರಿಗೆ ಆ ತಾಯಿ ಅಯಾಚಿತವಾಗಿ ಒಳ್ಳೆಯ ದಾಂಪತ್ಯ ಜೀವನವನ್ನು, ಅನ್ಯೋನ್ಯಾನುರಾಗಗಳಿರುವ ಸುಖ ಸಂಸಾರವನ್ನು ನೀಡುತ್ತಾಳೆ. ಎಂತಹ ಕಷ್ಟಗಳಿಗೂ ಭಯಗಳಿಗೂ ಅಲುಗಾಡದ ಧೈರ್ಯ ಸ್ಥೈರ್ಯ ಇಂದಿನ ಸ್ತ್ರೀಯರಿಗೆ ಅಗತ್ಯ. ಭರ್ತೃವಿಹೀನರು, ಗಂಡ ಬಿಟ್ಟವರು, ಮದುವೆ ಬೇಡವೆಂದುಕೊಂಡು ತಮ್ಮವರಿಗೋಸ್ಕರ ತ್ಯಾಗ ಮಾಡುವ ಮಹಿಳೆಯರು ಎಷ್ಟೋ ಜನರಿದ್ದಾರೆ. ಸಮಾಜದಲ್ಲಿ ಉದ್ಯೋಗಿಗಳಾಗಿ ಮನೆಯ ಹತ್ತಿರ ತಮ್ಮ ಜೊತೆಯ ಗಂಡು ಹೆಣ್ಣುಗಳಿಂದ ಎದುರಾಗುವ ವೇದನೆ ಸಮಸ್ಯೆಗಳು ಎಷ್ಟೋ. ಆದರೂ ತಮ್ಮ ಮಕ್ಕಳಿಗೋಸ್ಕರ, ಮಕ್ಕಳ ಭವಿಷ್ಯಕ್ಕೋಸ್ಕರ ಜೀವನವನ್ನೇ ಒಂದು ತಪಸ್ಸಾಗಿ ತಪ್ಪು ಹೆಜ್ಜೆ ಇಡದೆ ಬಾಧ್ಯತಾಯುಕ್ತವಾಗಿ, ಕೆಲವು ಮನೆಗಳಲ್ಲಿ ಗಂಡಸರು ಯಾವ ಬಾಧ್ಯತೆಯನ್ನು ವಹಿಸುವುದಿಲ್ಲ. ಆದ್ದರಿಂದ ಗಂಡಸರ ಬಾಧ್ಯತೆಗಳನ್ನು ತಾವೇ ವಹಿಸಿ ಕರ್ತವ್ಯ ದೀಕ್ಷೆಯಿಂದ ಪಾದಗಳ ಕಾಠಿಣ್ಯತೆಯಿಂದ ನಡೆಯುವವರಿಗೆ, ಜೀವನ ಯಾತ್ರೆ ಸಾಗಿಸುವವರಿಗೆ ಅಂತಹ ಶಕ್ತಿ ದೃಢತ್ವ ಯಾರು ಕೊಡುತ್ತಾರೆ? ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಾಯಿ ತಂದೆಯರು, ಸಮಾಜ ಯಾರು ಕೊಡುತ್ತಾರೆ? ಅವರ ವಿಧಿ ನಿರ್ವಹಣಾ ಕರ್ತವ್ಯ ಪಾಲನೆ ಎನ್ನುವ ಅಕುಂಠಿತ ದೀಕ್ಷೆಯಲ್ಲಿ ಅಂತರ್ವಾಹಿನಿಯಾಗಿರುವ ಆ ಜಗನ್ಮಾತೆಯ ಅಪಾರ ಕರುಣೆಯೊಂದೇ, ಅದೊಂದೇ ಇವರೆಲ್ಲರ ನಡೆಗೆ ಶಕ್ತಿ. ಅದೇ ಸಾವಿರ ಆನೆಗಳ ಬಲ ಅಲ್ಲವೆನ್ನಬಹುದೇ? ಬೆಟ್ಟದಷ್ಟು ಆಲೋಚನೆಗಳನ್ನು ಒಂದು ಶ್ಲೋಕದಲ್ಲಿ ನಮ್ಮೆಲ್ಲರಿಗೂ ಹಂಚಿಬಿಟ್ಟರು ಶ್ರೀ ಶಂಕರರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.